ಎಲೆ ಚುಕ್ಕಿ ರೋಗ ಅಂದರೆ ಫಸ್ಟ್ ಆಫ್ ಆಲ್ ನಾವು ಅರ್ಥೈಸ್ಕೊಳ್ಳೋದು ಏನು ಅಂದರೆ, ಅದು ನಿಜವಾಗಿ ಅಡಿಕೆ ಸಸಿಯನ್ನು ನಾಶ ಮಾಡಲಿಕ್ಕೆ ಬಂದಂಥ ಎಲೆ ಚುಕ್ಕಿ ರೋಗನೋ
ಮನೆ ಹತ್ರ ಥರ ಥರ ಇತ್ತು, ಕರ ಕರ ತಿರುಗ್ತು, ಮನುಷ್ಯ ತಿರುಗ್ತಾ ಇತ್ತು.
ಹೇಳುವಂಥ ಒಂದು ವಿವೇಚನೆ ನಮಗೆ ಮಾಡ್ಕೊಳ್ಬೇಕಾಗುತ್ತೆ.
ಕರ ಕರ ಮುಂಚೆ ತಿರುಗ್ತದೆ ಹೇಳಿ.
ಯಾಕೆಂದರೆ ಈ ಸಣ್ಣ ಸಣ್ಣ ಎಲೆ ಚುಕ್ಕಿ ಇದೆಯಲ್ಲ, ಇವುಗಳು ಸಸ್ಯವನ್ನು ನಾಶ ಮಾಡ್ತವೆ ಅಂತ ತಿಳ್ಕೊಳ್ಳೋದಲ್ಲ.
ಮನೆ
ಇದರಲ್ಲೂ ಇನ್ನೂ ಒಂದು ಬರ್ತದೆ, ಸ್ವಲ್ಪ ದೊಡ್ಡ ಚುಕ್ಕಿ.
ನೋಡಿ
ಅದು ಜೊ ದೊಡ್ಡ ಚುಕ್ಕಿ ಎಲ್ಲ ಬಂದರೆ ಅದರಿಂದ ಅಡಿಕೆ ಸಸಿಗೆ ನಾ ಏನು ತೊಂದರೆ ಇಲ್ಲ. ಏನಾಗುತ್ತೆ, ಈ ಸಣ್ಣ ಸಣ್ಣ ಸಾಸಿವೆ ಕಾಳಂಗಿದೆಯಲ್ಲ ಈ ಎಲೆ ಚುಕ್ಕಿ, ಇದು ಒಂದಕ್ಕೊಂದು ತಾಗ್ಬಿಟ್ಟು ಈ ರೀತಿ ಒಂದಕ್ಕೊಂದು ಟಚ್ ಆಗಿಬಿಟ್ಟು ಇದ್ರ ಪೂರ್ತಿ ಹೆಡೆಗೆ ಹಬ್ಬಿಕೊಳ್ಳುತ್ತೆ. ಆಮೇಲೆ ಇದು ಒಣಗುತ್ತೆ, ಆಮೇಲೆ ಕೆಳಗೆ ಬೀಳುತ್ತೆ.
ನಾಳೆ
ಹೀಗಾಗ್ಲಿಕ್ಕೆ ಕಾರಣ ಫಸ್ಟ್ ಆಫ್ ಆಲ್ ಈ ಆಹಾರವನ್ನು ತೆಗೆದು ತೆಗೆದುಕೊಳ್ಳುತ್ತೆ.
ಬೆಳಿಗ್ಗೆ ಗುರುವಾರ, ಶುಕ್ರವಾರ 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 ಹಂಗೆ ಅವ್ರು ಬಂದು ಕೂತ್ಕೊಂಡು ಮಾತಾಡ್ಕೊಂಡು ಅವ್ರು ಕೂತ್ಕೊಂಡು ಕೂತ್ಕೊಂಡು.
ಎಲೆಯಿಂದ ಆಹಾರ ತೆಗೆದುಕೊಳ್ತಕ್ಕಂಥ, ಉಸಿರಾಟ ಮಾಡ್ತಕ್ಕಂಥ ಕ್ಷೇತ್ರದಲ್ಲಿ ಅವು ರೋಗಾಣು ಬಂದು ಕೂತ್ಕೊಳ್ತದೆ, ಶಿಲೀಂಧ್ರ. ಇವು ಬಂದು ಕೂತ್ಕೊಂಡವು ಸಸ್ಯವನ್ನು ನಾಶ, ಅಂದರೆ ಆಹಾರ ತಗೊಳಕ್ಕೆ ತೊಂದರೆ ಕೊಡೋದ್ರಿಂದ, ಉಸಿರಾಟಕ್ಕೆ ತೊಂದರೆ ಆಗೋದ್ರಿಂದ ಇಲ್ಲಿ ಸಮಸ್ಯೆ.